ಸರ್, ನನಗೆ ತುಂಬ ಸಂತೋಷ ಆಗ್ತಾಯಿದೆ. ಇವತ್ತು ಪ್ರೇಮಿಗಳ ದಿನಾಚರಣೆ ದಿನವೇ ಪ್ರೇಮಿಗಳ ನೈಜ ಘಟನೆಗಳನ್ನು ಒಳಗೊಂಡಂಥ ಕೃತಿ ಬಿಡುಗಡೆ ಮಾಡ್ತಾಯಿದ್ದೀನಿ. ಬಹುತೇಕ ಕನ್ನಡ ಸಾಹಿತ್ಯದಲ್ಲಿ ಪ್ರೇಮಿಗಳ ಈ ಪ್ರೀತಿಸಿ ಮದುವೆ ಆದವ್ರ ಬಗ್ಗೆ ಬುಕ್ಗಳು ಬಂದಿರೋ ತುಂಬ ವಿರಳ. ನಾನಂತೂ ನೋಡಿಲ್ಲ, ಬಂದಿರ್ಬೋದು ಬರ್ದಿರ್ಬೋದು. ಒಂದೇನಂತಂದರೆ ಇವತ್ತು ನನಗೆ ಬಿಡುಗಡೆ ಆಗ್ತಿರೋದು ಎರಡನೇ ಬುಕ್ ನಂದು. 2016 ಒಂದು ವಾಸ್ತವ ಅಂತ ಸುಮಾರು 40 ಜೋಡಿಗಳನ್ನು ಸಂದರ್ಶನ ಮಾಡಿ ಬಿಡುಗಡೆ ಮಾಡೀನಿ. ಇದು ಈಗ 31 ಜೋಡಿಗಳ ಸಂದರ್ಶನ ಮಾಡಿ ಬಿಡುಗಡೆ ಮಾಡೀನಿ. ಮುಂದೆ ಕೂಡ ಸಂದರ್ಶನ ಮಾಡಿ ಬಿಡುಗಡೆ ಮಾಡ್ತೀನಿ. ಸರ್, ಒಂದೇನಾಗುತ್ತೆ ಅಂದರೆ, ಇಲ್ಲಿ ಒಬ್ಬ ಹುಡುಗ ಒಬ್ಬ ಹುಡುಗಿದ್ದಪ್ಪ ಅಂದರೆ ಅವ್ರನ್ನ ಮದುವೆ ಮಾಡೋದಕ್ಕೆ ಹೋಗ್ತಾರೆ. ಆ ಹುಡುಗನ ಕ್ಯಾರೆಕ್ಟರ್ ಏನಂತ ಹುಡುಗಿ ಗೊತ್ತಿಲ್ಲ, ಹುಡುಗಿ ಕ್ಯಾರೆಕ್ಟರ್ ಅಂತ ಹುಡುಗಿಗೆ ಗೊತ್ತಿರಲ್ಲ. ಅವಾಗ ಮದುವೆ ಆದಾಗ ಏನಾಗುತ್ತೆ ಅಂದರೆ ಭಿನ್ನಾಭಿಪ್ರಾಯ ಮೂಡ್ತದೆ. ಇಲ್ಲೇನಾಗುತ್ತೆ ಅಂದರೆ ಇವ್ರು ಮೊದಲೇ ಮಾತಾಡ್ಕೊಂತಾರೆ, ಅವ್ರವ್ರ ಭಾವನೆಗಳು ಹಂಚ್ಕೊತಾರೆ, ಕಷ್ಟ ಸುಖಗಳನ್ನು ಮಾತಾಡ್ತಾರೆ. ಹಂಗಾಗಿಬಿಟ್ಟು ಅವರಲ್ಲಿ ಭಾವನೆ ಹೊಂದಾಣಿಕೆ ಹೆಚ್ಚಿಗೆ ಬರ್ತದೆ. ಆ ಹೊಂದಾಣಿಕೆ ಮಾಡೋದಕ್ಕೂ ಮುಖ್ಯವಾಗಿ ಇನ್ನೊಂದು ಏನಂದರೆ ಅವರು ಸ್ವತಂತ್ರ ನೆಲೆ ಕಂಡ್ಕೋಬೇಕು. ಸ್ವತಂತ್ರ ನೆಲೆ ಕಂಡುಕೊಂಡ್ರೆ ಈ ಮದುವೆಗಳು ಭಾಳ ಸಕ್ಸಸ್ ಆಗ್ತವೆ. ನಾನು ಇಂಟ್ರ್ಯೂ ಮಾಡಿರೋವೆಲ್ಲ ಸಕ್ಸಸ್ ಜೋಡಿಗಳಿದ್ದಾವೆ. ಆಮೇಲೆ ಎಷ್ಟು ಅದ್ಭುತ ಅಂತಂದರೆ, ಏನು ವಿರೋಧ ಮಾಡಿದವರು, ಏನು ಭಯಂಕರ ವಿರೋಧ ಮಾಡಿದವರೆಲ್ಲ ಆ ಹುಡುಗಿ ಬಂದ್ಬಿಟ್ಟು ಅವರೆಲ್ಲ ಮನ ಗೆದ್ದುಬಿಟ್ಟು ಎಷ್ಟು ಪ್ರೀತಿ ಅಂತಂದರೆ ಅವ್ರ ಸ್ವಂತ ಮಕ್ಕಳಿಗಿನ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ. ಅದು ಭಾಳ ಅದ್ಭುತವಾದ ವಿಚಾರ. ಸರ್, ಅವರು ಯಾಕೆ ವಿರೋಧ ಮಾಡ್ಯಾರ ನನಗೆ ಗೊತ್ತಿಲ್ಲ. ಅವ್ರೇನಂದರೆ ಸಂಪ್ರದಾಯಸ್ಥರು. ಈಗ ಒಂದು ಎಕ್ಸಾಂಪಲ್ ಏನಂತಂದರೆ, ಒಂದು ಜೋಡಿಯಲ್ಲಿ ಅವರು ಬ್ರಾಹ್ಮಣರು, ಹುಡುಗಿ ತುಂಬ ಕೆಳಗೆ ವರ್ಗದ ಮದುವೆ ಆಗ್ತಾಳೆ. ಬಂದು ದೊಡ್ಡ ಕುಟುಂಬ ಅದು. ಆ ಕುಟುಂಬದಲ್ಲೆಲ್ಲ ಪ್ರೀತಿ ಗಳಿಸಿ ಈಗ ಏನಾಗಿದೆ ಅಂತಂದರೆ ಆ ಹುಡುಗಿ ಹೇಳ್ದಲ್ಲಿ ಏನೂ ನಡೆಯೋದಿಲ್ಲ ಅವ್ರ ಮನೇಲಿ. ಅಷ್ಟೊಂದು ಮುಖ್ಯವಾಗಿ ಏನು ಸರ್, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತಂದರೆ ಏನಾಗಲ್ಲ. ಅದು ಜಾತಿ ಪ್ರಶ್ನೆನೇ ಬರಲ್ಲ. ಹೊಂದಾಣಿಕೆ ಭಾಳ ಮುಖ್ಯ. ಹೊಂದಾಣಿಕೆ ಮುಂದೆ ಜಾತಿ ಯಾವ ಪ್ರಶ್ನೆನೂ ಬರಲ್ಲ. ಏನಿಲ್ಲ, ಅವರು ಯಾರ ಪ್ರೀತಿಗೆ ಜಾತಿ ಮುಖ್ಯ ಬರಲ್ಲ, ಪ್ರೀತಿಗೆ ಜಾತಿನೇ ಇಲ್ಲ. ಒಂದು ಅವ್ರವ್ರ ನೆಲೆ ಕಂಡುಕೊಂಡು ಮದುವೆ ಆಗಬೇಕು.
ಅವರು ಇವತ್ತು ಈ ಪ್ರೇಮಿಗಳನ್ನು ಚೆದರಿ ಹೋದಂಥ ಅಂತರ್ಜಾತಿ ಮತ್ತು ಅಂತರ್ಧರ್ಮೀಯ ಮದುವೆ ಆದವುಗಳನ್ನು ಎಲ್ಲರನ್ನೂ ಅವರನ್ನು ಸಂದರ್ಶಿಸಿ ಅವ್ರನ್ನೆಲ್ಲ ಒಗ್ಗೂಡಿಸಿ ಅದನ್ನೊಂದು ಪುಸ್ತಕ ರೂಪದಲ್ಲಿ ತಂದಿರೋದ್ರಿಂದ ನಮಗೀಗ ಅಂತರ್ಜಾತಿ ಯಾರಾದರೂ ಏನಾದರೂ ಏನಂತ ಗೊತ್ತಾಗಲ್ಲ. ಅಕಸ್ಮಾತ್ ನಮಗೆ ಆ ಜಾತಿಗಳ ಬಗ್ಗೆ ಏನೋ ಗೊತ್ತಿರಲ್ಲ, ಅವ್ರಿಗೆ ನಾವು ಬೈತಿರ್ತೀವಿ, ಏನೋ ಮಾಡ್ತಿರ್ತೀವಿ. ಆ ಬುಕ್ ಓದಿದಾಗ ಅಟ್ಲೀಸ್ಟ್ ನಮಗೆ ಹೌದು ಹಿಂಗೆ ಮಾಡಿದ್ರೆ ಏನು ಪಾಪ ಏನೆಲ್ಲರೂ ಚೆನ್ನಾಗದಾರಲ್ಲ ಅವರು, ಹಿಂಗೆ ನಡೀಲಿ ಅನ್ನೋ ಒಂದು ಕಾಳಜಿಯನ್ನು ಅವ್ರು ವಹಿಸಿದ್ರಿಂದ ಇವತ್ತು ಭಾಳ ಚೆನ್ನಾಗಿ ಉತ್ತಮವಾಗಿ ಅವರು ಈ ಕಾರ್ಯಕ್ರಮ ಮಾಡಿದ್ದಾರೆ. ಇದು ಇನ್ನೂ 30 ಜೋಡಿಗಳ ಬಗ್ಗೆ ಬರೀತಾರೆ, ಇನ್ನೂ ಹೆಚ್ಚಿನ ಜೋಡಿಗಳ ಬಗ್ಗೆ ಅವ್ರು ಬರೆಯುವಂತಾಗಲಿ ಅಂತ ನಮ್ಮ ಆಶೆ.
ಸರ್, ಇವತ್ತು ಪ್ರೇಮಿಗಳ ದಿನ. ಇವತ್ತು ಪ್ರೇಮಿಗಳ ದಿನದಿಂದನೇ ಇವತ್ತು ಉಜ್ಜಿನಿ ರುದ್ರಪ್ಪರವರ ಪ್ರೀತಿಯನ್ನು ಹಂಬಲಿಸಿ ಅನ್ನೋ ಒಂದು ಪುಸ್ತಕ ಬಿಡುಗಡೆ ಆಗಿದ್ದು, ಇವತ್ತು ಎಲ್ಲ ಪ್ರೇಮಿಗಳು ಇವತ್ತೇನಿದಾರ ಅವರಿಗೆಲ್ಲ ನಮ್ಮ ಶುಭಾಶಯಗಳನ್ನು.
ಪ್ರಥಮವಾಗಿ ಇಂದಿನ ಪ್ರೇಮಿಗಳ ದಿನದ ಎಲ್ಲ ಪ್ರೇಮಿಗಳಿಗೂ, ಪ್ರೀತಿಸ್ತಕ್ಕಂಥ ಎಲ್ಲ ಸಹೃದಯಗಳಿಗೂ ತುಂಬ ಹೃದಯದ ಧನ್ಯವಾದ, ಶುಭಾಶಯಗಳು ಕೂಡ. ಉಜ್ಜಿನಿ ರುದ್ರಪ್ಪ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಬೆಳೆದರೂ ಕೂಡ ಈ ಸಾಹಿತ್ಯ ಲೋಕ ಮತ್ತು ವಿಚಾರ ಬೇರೆ ಬೇರೆ ವಿಚಾರಗಳಲ್ಲಿ ಅಭಿರುಚಿ ಹೊಂದಿದ್ದು ಇವತ್ತು ಅತ್ಯದ್ಭುತವಾದ ಒಂದು ಒಳ್ಳೆ ಕಾರ್ಯಕ್ರಮ. ಈಗ ಉದಾಹರಣೆಗೆ ಸಂತೋಷ್ ಹೆಗ್ಡೆ ಅವರು ಹೇಳಿದರು ಸುಂದರ ಸಮಾಜ. ನನ್ನ ಬಾಯಲ್ಲಿ ಒಳ್ಳೆ ಮಾತೇ ಬರೋದಿಲ್ಲ, ಆದರೆ ಈ ಸಂದರ್ಭಕ್ಕೆ ಮಾತ್ರ ನಾನು ಇದು ಸುಂದರ ಒಂದು ಸಮಾರಂಭ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತೇಳಿ. ಅಷ್ಟು ಅದ್ಭುತವಾದ ಸಮಾರಂಭ, ಒಳ್ಳೆಯ ಅರ್ಥಗರ್ಭಿತವಾದ ವ್ಯಕ್ತಿಗಳನ್ನು, ವ್ಯಕ್ತಿತ್ವವುಳ್ಳಂಥವ್ರನ್ನ ಕರೆಸಿ ಆ ವ್ಯಾಲೆಂಟೈನ್ಸ್ ಡೇಗೆ ಒಂದು ಗೌರವ ಬರೋ ರೀತಿಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದರು. ರವಿ ಅವರು ಇರ್ಬೋದು, ಹಾಗೆ ಅವರು ಫಿಲಿಮ್ ಆ್ಯಕ್ಟ್ರು ಚೇತನ್ ಅವರು ಇರ್ಬೋದು, ನಮ್ಮ ಇನ್ನೊಬ್ಬ ಸಾಹಿತಿ ಅವರು ವೀರಭದ್ರಪ್ಪರು, ಮರಳಿಸಿದವರು ಬರಬೇಕು, ಬಂದಿಲ್ಲ.
ಚೇತನ್.
ಆದರೂ ಎಲ್ಲರ ಶುಭ ಹಾರೈಕೆ ನಮ್ಮ ರುದ್ರಪ್ಪನವ್ರ. ಇನ್ನೂ ಹೆಚ್ಚು ಹೆಚ್ಚು ಇಂಥ ಪುಸ್ತಕಗಳು ಬರೆಯುವಂತಾಗಿದೆ. ನನಗೆ ಸ್ವಲ್ಪ ಸಂಕಟ ಏನಂದ್ರೆ, ನಾನು ಪಕ್ಕದ ಪ್ರೀತಿಸಿ ಮದುವೆ ಆದನ್ನ ನನ್ನ ಇಂಟ್ರೂ ಮಾಡಿಲ್ಲ ಅನ್ನೋದು ಸ್ವಲ್ಪ ಮುಂದಿನ ದಿನಗಳಲ್ಲಿ ಅದನ್ನು ರುದ್ರಪ್ಪ ಮಾಡ್ತಾರೆ.
ಗೊತ್ತಾಗ ನೋಡ, ಗೊತ್ತಾಗ್ತದಿಲ್ಲ ಈಗ ಪುಸ್ತಕ ಬಂದ್ಮೇಲೆ ಈಗ.
ನನ್ನ ಮಕ್ಕಳಿಗೂ ಕೂಡ ನಾನು ಇಂಟರ್ ಕ್ಯಾಸ್ಟ್ ಮದುವೆ ಮಾಡಿದ್ದೀನಿ. ಉತ್ತಮ ಸುಂದರವಾದ ಸಂಸಾರ.
ಇದೇ ಸಂದೇಶ.
ಅರೇಂಜ್ ಮ್ಯಾರೇಜೇ ಎಲ್ಲ ಸಕ್ಸಸ್ ಅಂತ ಅಲ್ಲ, ಪ್ರೀತಿಸಿ ಮದುವೆ ಆದವರಿಗೆ ತಂದೆ ತಾಯಿಯಾಗಿ ಪ್ರೋತ್ಸಾಹಿಸಿ ಅವರ ಮಕ್ಕಳ ರೀತಿಯಲ್ಲಿ ಸೊಸೆಯನ್ನ ಮಕ್ಕಳಾಗಿ ಅಳಿಯನ್ನ ಮಗನಾಗಿ ಯಾರು ಕಾಣ್ತಾರೆ ಯಾವ ಸಂಸಾರನೂ ಒಡಕ್ ಬರಲ್ಲ.
ಇದೇ.